ಎಲ್ಲರಿಗೂ ಪ್ರೀತಿದವರ ಮಕ್ಕಳು ಎಲ್ಲರೂ ಹೇಗಿದ್ದೀರಾ? ದೇವರ ಕೃಪೆಯಿಂದ ಎಲ್ಲರೂ ಚೆನ್ನಾಗಿದ್ದೀರಾ ನಾನು ಭಾವಿಸ್ತೇನೆ. ಇವತ್ತಿನ ದಿನದಲ್ಲಿ ದೇವರು ನಮ್ಮ ಜೊತೆ ಏನು ಮಾತಾಡ್ಬೇಕೆಂಬುದಾಗಿ ಯೋಚನೆ ಮಾಡಿದ್ದಾನೆ, ಅದರ ಕುರಿತು ನಾವು ಮಾತಾಡೋಣ. ಮತ್ತಾಯ 6ನೇ ಅಧ್ಯಾಯ 34ನೇ ವಚನ. ಆದುದರಿಂದ ನಾಳಿನ ವಿಷಯವಾಗಿ ಚಿಂತೆ ಮಾಡಬೇಡಿರಿ, ನಾಳಿನ ದಿನವೂ ಆತನದು, ತಾನೇ ಚಿಂತಿಸಿಕೊಳ್ಳುವುದು. ಆವತ್ತಿನ ಕಾಟ ಆವತ್ತಿಗೆ ಸಾಕು ಎಂಬುದಾಗಿ. ನೋಡಿ ಪ್ರೀತಿದವರ ಮಕ್ಕಳೇ, ಇವತ್ತಿನ ದಿನದಲ್ಲಿ ನಾವು ಏನು ಮಾಡ್ತೀವಿ ಎಂಬುದಾಗಿ ನೋಡುವಾಗ ನಾವು ದೇವರನ್ನು ಆರಾಧಿಸುವುದಿಲ್ಲ, ನಾವು ದೇವರನ್ನು ಸ್ತುತಿಸುವುದಿಲ್ಲ, ನಾವು ದೇವರ ಕೃಪೆಯನ್ನು ನಾವು ಹೇಳುತ್ತಿಲ್ಲ ಪ್ರೀತಿದವರ ಮಕ್ಕಳೇ. ಏಕೆಂದರೆ ನಮ್ಗೆ ಬಹಳ ಚಿಂತೆಗಳಿವೆ. ನಾಳೆ ಅದರ ಸಾಲಗಾರರು ಬರ್ತಾರೆ, ನಾಳೆ ಅದರ ಸಾಲ ಕಟ್ಟಬೇಕು, ನಾಳೆ ಅದರ ಅನೇಕ ಚಿಂತೆಗಳು ಎಂಬುದಾಗಿ ನಾವು ಯೋಚನೆ ಮಾಡ್ತೇವೆ. ಆದುದರಿಂದ ನಾವು ಇವತ್ತಿನ ಒಂದು ದಿನವನ್ನು ದೇವರಲ್ಲಿ ಕಳೀತಾ ಇಲ್ಲ, ನಾವು ಇವತ್ತಿನ ದಿನವನ್ನು ದೇವರಲ್ಲಿ ಸಂಭ್ರಮಿಸುತ್ತಿಲ್ಲ, ಏಕೆಂದರೆ ನಮಗೆ ಚಿಂತೆಗಳಿವೆ ಎಂಬುದಾಗಿ. ನೋಡು ಪ್ರೀತಿದವರ ಮಗನೇ, ನಿನಗಾಗಿ ದೇವರ ಸ್ವರ್ಗ ಸಿಂಹಾಸನವನ್ನು ಬಿಟ್ಟು ನಿನಗಾಗಿ ದೇವರು ತನ್ನ ಪ್ರಾಣವನ್ನು ಕೊಟ್ಟ ಆತನಾಗಿದ್ದಾನೆ. ನಿನಗಾಗಿ ಆತನ ಸಾಲವನ್ನು ದೂರ ಮಾಡುವುದಿಲ್ವಾ? ನಿನಗಾಗಿ ದೇವರು ನಿನ್ನ ದುಃಖವನ್ನು ದೂರ ಮಾಡುವುದಿಲ್ವಾ? ನಿನಗಾಗಿ ದೇವರು ನಿನ್ನ ಅನೇಕ ಕಷ್ಟಗಳನ್ನು ದೂರ ಮಾಡುವುದಿಲ್ವಾ? ನೋಡು ಪ್ರೀತಿಯವರ ಮಗನೇ, ದೇವರು ನಿನಗಾಗಿ ಏನು ಮಾಡುವುದಕ್ಕೂ ಸಹ ಸಾಧ್ಯ. ನೀನು ದೇವರ ವಾಕ್ಯದಲ್ಲಿ ನೆಲೆಗೊಳ್ಳುವಾಗ ದೇವರು ನಿನ್ನ ರಕ್ಷಕನಾಗಿ ನಿನ್ನ ದೇವರು ಕಾಯುವಂತವನಾಗಿದ್ದಾನೆ ಪ್ರೀತಿಯವರ ಮಕ್ಕಳೇ. ಏಕೆಂದರೆ ನಿನ್ನ ಕೊಲ್ಲುವುದಕ್ಕಾಗಿ ನಿನ್ನ ಸುತ್ತಮುತ್ತಲು ನಿನ್ನ ಚಾಕುಗಳು ಚೂರುಗಳು ಇರ್ಬೋದು, ಆದ್ರೆ ನಿನ್ನಲ್ಲಿ ದೇವರ ವಾಕ್ಯ ಎಂಬ ಖಡ್ಗ ಇರುವಾಗ ನಿನಗೆ ಒಂದು ಸಹ ಮುಸುಕುವುದಕ್ಕೆ ಸಾಧ್ಯ ಇಲ್ಲ, ನಿನಗೆ ಒಂದು ಸಹ ಮುಟ್ಟುವುದಕ್ಕೆ ಸಾಧ್ಯ ಇಲ್ಲ. ಏಕೆಂದ್ರೆ ದೇವರ ವಾಕ್ಯ ಅಂತ ಬಲವುಳ್ಳದ್ದಾಗಿದೆ ಪ್ರೀತಿಯವರ ಮಕ್ಕಳೇ. ದೇವರ ವಾಕ್ಯ ಅಂತ ಶಕ್ತಿ ಉಳ್ಳದ್ದಾಗಿದೆ. ದೇವರ ವಾಕ್ಯ ಅಂತ ಒಂದು ಸ್ಥಿರಪಡಿಸುವಂಥದ್ದಾಗಿದೆ ಪ್ರೀತಿಯವರ ಮಕ್ಕಳೇ. ಏಕೆಂದ್ರೆ ದೇವರು ಸದಾ ನಿಮ್ಮ ಜೊತೆ ಇರ್ತಾನೆ. ನಾವು ಅರ್ಥ ಮಾಡಿಕೊಳ್ಳೋದಿಲ್ಲ ಪ್ರೀತಿಯವರ ಮಕ್ಕಳೇ. ನಾಳೆದ್ರ ಏನು ಮಾಡಬೇಕು, ನಾಳೆದ್ರ ನಾ ಹೇಗೆ ಜೀವಿಸಬೇಕು, ನಾಳೆ ನಾ ಏನು ಉಟ್ಕೊಳ್ಬೇಕು, ನಾಳೆ ನಾ ಏನು ಊಟ ಮಾಡ್ಬೇಕೆಂಬುದಾಗಿ ಯೋಚನೆ ಮಾಡ್ತೇವೆ. ನೋಡು ಪ್ರೀತಿಯವರ ಮಕ್ಕಳೇ, ದೇವರು ಹೇಳ್ತಾನೆ, ಹಾರಾಡುವ ಹಕ್ಕಿಗಳನ್ನು ನೋಡು, ಅವುಗಳಿಗೆ ನಾನು ಊಟ ಕೊಡುತ್ತೇನೆ, ಅವುಗಳಿಗೆ ನಾನು ಆಹಾರ ಕೊಡುತ್ತೇನೆ. ನೀವುಗಳು ಅವುಗಳಿಗಿಂತ ಎಷ್ಟೋ ಶ್ರೇಷ್ಠರಾಗಿದ್ದೀರಿ. ನೀವುಗಳು ನಿನ್ನ ಬಾಯಿಂದ ದೇವರನ್ನು ಆರಾಧಿಸಬೇಕು ಪ್ರೀತಿದವರ ಮಗನೇ. ನಾವು ದೇವರನ್ನು ಆರಾಧಿಸುವುದಿಲ್ಲ ಅಂದ್ರೆ ನಾವು ಕಷ್ಟದಲ್ಲಿ ಬೀಳುವಂತರಾಗುತ್ತೇವೆ. ನೋಡಿ ಪ್ರೀತಿದವರ ಮಕ್ಕಳು, ನಿನಗೆ ಎಷ್ಟೇ ಕಷ್ಟ ಇರಲಿ, ನಿನಗೆ ಎಷ್ಟೇ ಸಾಲ ಇರಲಿ, ನಿನಗೆ ಎಂಥ ಒಂದು ದುಃಖ ಇರಲಿ, ನೀವು ದೇವರ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇರುವುದರಿಂದ ಅವುಗಳು ದೇವರು ನಿನ್ನ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡ್ತಾನೆ ಪ್ರೀತಿದವರ ಮಗನೇ. ಏಕೆಂದರೆ ನೀನು ದೇವರನ್ನು ನಂಬಿಕೆ ಇರುವ ಕಾರಣ ದೇವರು ನಿನ್ನ ಜೊತೆ ಇರುತ್ತಾನೆ. ದೇವರು ನಿನ್ನ ಜೊತೆ ಇರುವಾಗ ನಿನಗೆ ಏನು ಸಹ ಮುಟ್ಟುವುದಕ್ಕೆ ಸಾಧ್ಯ ಇಲ್ಲ ಪ್ರೀತಿದವರ ಮಕ್ಕಳೇ. ಏಕೆಂದರೆ ದೇವರು ಹೇಳುತ್ತಾನೆ, ನಾನು ನಿನ್ನ ಜೊತೆ ಇರುತ್ತೇನೆ, ನೀನು ಏಕೆ ಚಿಂತೆ ಪಡುತ್ತೆ ಎಂಬುದಾಗಿ. ದೇವರು ಹೇಳ್ತಾನೆ, ನಿನ್ನ ಚಿಂತೆ ಭಾರಗಳನ್ನೆಲ್ಲ ನನ್ನ ಮೇಲೆ ಹಾಕಿ ಎಂಬುದಾಗಿ. ಇವತ್ತು ನಾವು ಏನು ಮಾಡ್ತಿದ್ದೇವೆ? ನಮ್ಮ ಚಿಂತೆ ಭಾರಗಳು ನಾವೇ ಹೊತ್ಕೊಡ್ತಿದ್ದೇವೆ, ನಮ್ಮ ಚಿಂತೆ ಭಾರಗಳು ನಾವೇ ಹೊತ್ಕೊಂಡು ನಡೀತಿದ್ದೇವೆ. ಆದುದರಿಂದ ನಾವು ದೇವರ ವಾಕ್ಯದಲ್ಲಿ ಬೆಳೆಯುವುದಕ್ಕೆ ಸಾಧ್ಯ ಇಲ್ಲ ಪ್ರೀತಿಯವರ ಮಕ್ಕಳೇ.
ದೇವರು ತಾನು ಹೇಳ್ತಾನೆ, ಚಿಂತೆ ಭಾರಗಳು ನನ್ನ ಮೇಲೆ ಹಾಕು, ನಾನು ನಿನ್ನನ್ನು ಆಶೀರ್ವಾದ ಮಾಡ್ತೇನೆ ಎಂಬುದಾಗಿ. ದೇವರಿಗೆಲ್ಲವೂ ಸಾಧ್ಯ ಆಗಿದೆ ಪ್ರೀತಿಯವರ ಮಕ್ಕಳೇ. ನಿನಗೆ ಎಷ್ಟೇ ಸಾಲ ಇರಲಿ, 50 ಲಕ್ಷ ಇರಲಿ, 50 ಕೋಟಿ ಸಾಲ ಇರಲಿ, ಆದರೆ ದೇವರಿಗೆ ಅದು ತುಂಬ ಚಿಕ್ಕದಾಗಿದೆ ಪ್ರೀತಿಯವರ ಮಕ್ಕಳೇ. ಅದು ದೇವರಿಗೆ ತುಂಬ ಚಿಕ್ಕದಾಗಿದೆ ಪ್ರೀತಿ ದೇವರ ಮಕ್ಕಳೇ. ಏಕೆಂದರೆ ದೇವರು ಅವುಗಳನ್ನು ಎಲ್ಲವನ್ನು ನಾಶ ಮಾಡುವಂತವನಾಗಿದ್ದಾನೆ. ಅವುಗಳು ಎಲ್ಲ ನಾಶವಾಗಿ ಹೋಗುವಂಥದ್ದಾಗಿದೆ. ಹಣ ಇರ್ಬೋದು, ಐಶ್ವರ್ಯ ಇರ್ಬೋದು, ಆಸ್ತಿ ಅಂತಸ್ತಾಗಿರ್ಬೋದು, ಅವೆಲ್ಲವೂ ನಾಶವಾಗಿ ಹೋಗುವಂಥದ್ದಾಗಿದೆ. ಆದರೆ ಕೊನೆಯಲ್ಲಿ ಉಳಿಯುವುದೇ ದೇವರ ವಾಕ್ಯ. ದೇವರು ಹೇಳಿರುವ ಮಾತೆ ಕೊನೆಯಲ್ಲಿ ಉಳಿಯುತ್ತೆ ಪ್ರೀತಿ ದೇವರ ಮಕ್ಕಳೇ. ಹಾಗಾಗಿ ದೇವರ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇಡಿ. ದೇವರು ನಿಮ್ಮನ್ನು ನಡೆಸುತ್ತಾನೆ ಪ್ರೀತಿ ದೇವರ ಮಕ್ಕಳೇ. ಈ ವಾಕ್ಯವನ್ನು ಇಲ್ಲಿಗೆ ಮುಗಿಸ್ತೇನೆ. ಎಲ್ಲರಿಗೂ ಪ್ರೈಸ್ ಲಾರ್ಡ್.